ಸೊಸೆ, ನನಗೀಗ ವಯಸ್ಸಾಗಿದೆ. ನನಗೆ ಮಧ್ಯರಾತ್ರಿಯಲ್ಲಿ ಬಾಯಾರಿಕೆ ಆದರೆ ಒಂದು ಗ್ಲಾಸ್ ನೀರಿಗಾಗಿ ನಾನು ನಿನ್ನನ್ನೇ ಕರೆಯುತ್ತೇನೆ ಅಂತ ಹೇಳುತ್ತಾ ದೇವಕಿಯು ಕುಟಿಲತೆಯಿಂದ ನಗತೊಡಗಿದಳು. ಗೌರಿಯು ಮಲಗಿದ್ದಾಗ ಅವಳ ಅತ್ತೆ ದೇವಕಿ ಜೋರಾಗಿ ಕೂಗಿ ಟೇಬಲ್ ಮೇಲಿನ ನೀರನ್ನು ಕೊಡಲು ಅವಳನ್ನು ತನ್ನ ರೂಮಿಗೆ ಕರೆದಿದ್ದಳು. ಅತ್ತೆ ಅವಳನ್ನು ನೆಮ್ಮದಿಯಿಂದ ನಿದ್ದೆ ಮಾಡಲು ಬಿಡದಿರುವುದಕ್ಕೆ ಗೌರಿಗೆ ತುಂಬಾ ಬೇಜಾರಾಗಿತ್ತು ಮತ್ತು ದೇವಕಿಯು ಬೆಳಗ್ಗಿನ 10 ಗಂಟೆಯವರೆಗೂ ಮಲಗಿ ನಿದ್ರಿಸುತ್ತಿದ್ದಳು. ಒಂದಿನ ಗೌರಿಯು ಮಧ್ಯಾಹ್ನದ ಅಡುಗೆಯನ್ನ ಮಾಡುತ್ತಿದ್ದಾಗ ಅವಳ ಫೋನ್ ರಿಂಗ್ ಆಗುವುದು ಕೇಳಿಸಿತು. ಹೋಗಿ ನೋಡಿದಾಗ ಅದು ಅವಳ ತಾಯಿಯ ಕಾಲ್ ಆಗಿತ್ತು. ಗೌರಿ ಫೋನ್ ರಿಸೀವ್ ಮಾಡಿದಳು. ಆ ಕಡೆಯಿಂದ ಅವಳ ತಾಯಿ, ಮಗಳೇ, ನಿನ್ನ ತಂದೆಯ ಆರೋಗ್ಯ ತುಂಬಾ ಹದಗೆಟ್ಟಿದೆ, ನೀನು ಬೇಗನೆ ಬಂದು ಬಿಡು, ಅವರಿಗೆ ಏಕೋ ಎದೆಯಲ್ಲಿ ನೋವು ಕಾಣಿಸಿಕೊಂಡಿದೆ ಅಂತ ಹೇಳಿದಳು. ಇದನ್ನು ಕೇಳಿಸಿಕೊಂಡ ಗೌರಿಯು ಸೀದಾ ಅವಳ ಅತ್ತೆಯ ಕಡೆಗೆ ಹೋಗಿ, ಅತ್ತೆ, ನಾನು ತರಕಾರಿಯನ್ನು ಹೆಚ್ಚಿ ಇಟ್ಟಿದ್ದೇನೆ, ಬೇಳೆ ಮತ್ತು ಅಕ್ಕಿಯನ್ನು ಕುಕ್ಕರಿನಲ್ಲಿ ಹಾಕಿ ಇಟ್ಟಿದ್ದೇನೆ, ಅಪ್ಪನ ಆರೋಗ್ಯ ಕೆಟ್ಟಿದೆ ಅಂತೆ, ನಾನು ನನ್ನ ತವರಿಗೆ ಹೋಗಿ ಬರುತ್ತೇನೆ, ನಾನು ಹೋಗಲೇಬೇಕು, ನೀವು ಸ್ವಲ್ಪ ಅಡುಗೆಯನ್ನ ಸಂಭಾಳಿಸಿಕೊಳ್ಳಿ ಅಂತ ಅವಸರದಿಂದ ಹೇಳಿದಾಗ ದೇವಕಿಯು, ಅರೇ ಸೊಸೆ, ನನಗೆ ವಯಸ್ಸಾಗಿದೆ, ಮುದುಕಿಯಾಗಿದ್ದೇನೆ, ಈ ವಯಸ್ಸಲ್ಲಿ ನನಗೆ ನಿಂತು ಅಡುಗೆ ಮಾಡಲು ಆಗುವುದಿಲ್ಲ ಅಂತ ನೇರವಾಗಿ ಹೇಳಿದಳು. ಹಾಗಾದರೆ ಅತ್ತೆ, ಒಂದು ಕೆಲಸ ಮಾಡೋಣ, ನಾನು ಹೊರಗಿನಿಂದ ಊಟವನ್ನ ಆರ್ಡರ್ ಮಾಡಿ ತರಿಸುತ್ತೇನೆ ಅಂತ ಗೌರಿಯು ಹೇಳಿದಾಗ ದೇವಕಿಯು, ಬೇಡ, ಹೊರಗಿನ ಊಟ ನನ್ನ ಹೊಟ್ಟೆಗೆ ಆಗಿ ಬರುವುದಿಲ್ಲ, ನನ್ನ ಹೊಟ್ಟೆಗೆ ಅದನ್ನು ಅರಗಿಸಿಕೊಳ್ಳಲು ಆಗುವುದಿಲ್ಲ, ತುಂಬಾ ಮಸಾಲೆ ಹಾಕಿರುತ್ತಾರೆ, ನೀನು ಹೋಗುವುದಿದ್ದರೆ ಅಡಿಗೆ ಮಾಡಿಟ್ಟೇ ಹೋಗು ಅಂತ ತುಸು ಬಿಗುವಿನಿಂದಲೇ ಹೇಳಿದಾಗ ಗೌರಿಯು, ಅತ್ತೆ, ದಯವಿಟ್ಟು ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ, ಬರೀ ಗ್ಯಾಸ್ ಹಚ್ಚಿದರೆ ಸಾಕು, ಉಳಿದ ಎಲ್ಲ ಕೆಲಸವನ್ನು ನಾನು ಮಾಡಿ ಇಟ್ಟಿದ್ದೇನೆ ಅಂತ ಹೇಳುತ್ತಾ ಅವಳು ಅತ್ತೆಯಿಂದ ಉತ್ತರಕ್ಕೂ ಕಾಯದೆ ತನ್ನ ಪರ್ಸನ್ನು ತೆಗೆದುಕೊಂಡು ಮನೆಯಿಂದ ಹೊರಗೆ ನಡೆದೇ ಬಿಟ್ಟಳು. ಅವಳು ಅವಸರದಿಂದ ರೈಲ್ವೆ ಸ್ಟೇಷನ್ಗೆ ಮುಟ್ಟಿದಳು. ಟ್ರೈನಿನಲ್ಲಿ ಹೋದರೆ ಅವಳ ತವರೂರು ಮುಟ್ಟಲಿಕ್ಕೆ 2 ಗಂಟೆ ಸಮಯ ಬೇಕಾಗುತ್ತಿತ್ತು. ಅವಳು ಸ್ಟೇಷನ್ನಲ್ಲಿ ಟ್ರೈನಿಗಾಗಿ ಕಾಯುತ್ತಾ ಕುಳಿತಳು. ಹೀಗೆ ಟ್ರೈನಿಗಾಗಿ ಕಾಯುತ್ತಾ ಅರ್ಧ ಗಂಟೆ ಕಳೆದ ನಂತರ ಗೌರಿಯ ಫೋನ್ ಕಾಲ್ ಮತ್ತೆ ಬಂದಿತು. ಮಗಳೇ, ನೀನು ಗಾಬರಿಯಾಗಿ ಮನೆಯಿಂದ ಹೊರಗೆ ಬಂದಿರಬಹುದು, ಆದರೆ ನೀನು ಬರುವ ಅವಶ್ಯಕತೆ ಇಲ್ಲ. ನಾನು ಇವರನ್ನು ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಿದ್ದೆ, ಇವರಿಗೆ ಕೇವಲ ಗ್ಯಾಸ್ಟ್ರಿಕ್ ಆಗಿದೆಯಂತೆ ಹೇಳಿದರು. ಅದಕ್ಕಾಗಿ ಅವರು ಆಸಿಡಿಟಿ ಮಾತ್ರೆಗಳನ್ನು ಕೊಟ್ಟು ಕಳಿಸಿದ್ದಾರೆ. ನಾನು ಸ್ವಲ್ಪ ಬೇಗನೆ ಗಾಬರಿಯಾಗುತ್ತೇನೆ, ಜೊತೆಗೆ ನಿನ್ನನ್ನು ಗಾಬರಿ ಮಾಡುತ್ತೇನೆ. ಅಷ್ಟಕ್ಕೂ ನಾನು ನಿನ್ನ ಅಣ್ಣನಿಗೆ ಫೋನ್ ಮಾಡಿದ್ದೆ, ಅವನು ಕೂಡ ತನ್ನ ಆಫೀಸಿನಿಂದ ಮನೆಗೆ ಬಂದಿದ್ದಾನೆ. ಅದಕ್ಕಾಗಿ ನೀನು ನಿನಗೆ ಸಮಯ ಸಿಕ್ಕಾಗ ಬಂದು ಹೋಗು ಅಂತ ಗೌರಿಯನ್ನ ಸಮಾಧಾನಿಸಿ ಹೇಳಿದಳು.
ಇದನ್ನು ಕೇಳಿದ ಗೌರಿಯು ನೆಮ್ಮದಿಯ ಉಸಿರನ್ನು ಬಿಟ್ಟಳು. ಆಗ ಅವಳಿಗೆ ತನ್ನ ಅತ್ತೆಯನ್ನು ಮನೆಯಲ್ಲಿ ಒಬ್ಬಳೇ ಮಾಡಿ ಬಿಟ್ಟು ಬಂದಿದ್ದು ಮತ್ತು ಅವಳು ಅಡಿಗೆಯನ್ನ ಮಾಡಿಕೊಳ್ಳಲು ಆಗುವುದಿಲ್ಲ ಅಂತ ಹೇಳಿದ್ದು ನೆನಪಾಯಿತು. ಕೂಡಲೇ ಅವಳು ಸ್ಟೇಷನ್ನಿಂದ ಮರಳಿ ತನ್ನ ಮನೆಯ ದಾರಿ ಹಿಡಿದಳು. ದಾರಿಯಲ್ಲಿ ಗೌರಿಯು ಅತ್ತೆಗೆ ನಾನು ಮರಳಿ ಬಂದಿದ್ದು ಖುಷಿಯಾಗಬಹುದು ಅಂದುಕೊಂಡಳು. ಅವಳು ಮನೆ ತಲುಪಿದಾಗ ಮನೆಯ ಬಾಗಿಲು ತೆರೆದೇ ಇತ್ತು ಮತ್ತು ಮನೆಯ ವರಾಂಡದಲ್ಲಿ ಸ್ಕೂಟಿ ನಿಂತಿತ್ತು. ಅದು ತನ್ನ ನಾದಿನಿ ಗಾಯತ್ರಿಯ ಸ್ಕೂಟಿಯಾಗಿತ್ತು. ಅದನ್ನ ನೋಡಿ ಗೌರಿ, ಇಂದು ಅಕ್ಕ ಬಂದಿದ್ದಾಳೆ ಅಂತ ತುಂಬಾ ಖುಷಿಯಿಂದ ಮನೆಯ ಒಳಗೆ ಹೋದಳು. ಆಗ ಅಡಿಗೆ ಮನೆಯಿಂದ ಪಲಾವಿನ ವಾಸನೆ ಬರುತ್ತಿತ್ತು. ಗೌರಿಗೆ ವಿಚಿತ್ರವಾಗಿ ಪಲಾವನ್ನು ಯಾರು ಮಾಡುತ್ತಿದ್ದಾರೆ ಅಂತ ಯೋಚಿಸುತ್ತಾ ಅಡಿಗೆ ಮನೆಯ ಕಡೆಗೆ ದೃಷ್ಟಿ ಹಾಯಿಸಿದಳು. ಅಲ್ಲಿ ಗೌರಿಯ ನಾದಿನಿ ಚೇರ್ ಮೇಲೆ ಕುಳಿತು ಮೊಬೈಲ್ ನೋಡುತ್ತಿದ್ದರೆ ಅವಳ ತಾಯಿ ನಿಂತುಕೊಂಡು ಪಲಾವ್ ಮಾಡುತ್ತಿದ್ದಳು. ಪಕ್ಕದಲ್ಲಿ ಹಪ್ಪಳ ಶಾಂಡಿಗೆ ಕೂಡ ಇಡಲಾಗಿತ್ತು. ಅಂದರೆ ಪಲಾವ್ ಆದ ನಂತರ ಏನಾದರೂ ಸ್ವೀಟ್ ಮಾಡಿ ಹಪ್ಪಳ ಶಾಂಡಿಗೆಯನ್ನ ಕರೆಯುವವಳು ಇದ್ದಳು ಅತ್ತೆ. ಇದನ್ನೆಲ್ಲ ನೋಡಿ ಗೌರಿಗೆ ವಿಚಿತ್ರವಾಗಿ ಅವಳು ಅವರ ಹತ್ತಿರ ಹೋಗದೆ ಮರೆಯಾಗಿ ಅಲ್ಲೇ ನಡೆಯೋದನ್ನ ನೋಡುತ್ತಾ ನಿಂತಳು. ಸ್ವಲ್ಪ ಹೊತ್ತಿನಲ್ಲಿಯೇ ಅತ್ತೆ ಶಾವಿಗೆ ಪಾಯಸ ಮಾಡಿ ಹಪ್ಪಳ ಶಾಂಡಿಗೆ ಕರೆದಳು. ನಂತರ ತಾಯಿ ಮಗಳಿಬ್ಬರು ಡೈನಿಂಗ್ ಟೇಬಲ್ ಚೇರ್ ಮೇಲೆ ಕುಳಿತು ಮಾತನಾಡುತ್ತಾ ಅವೆಲ್ಲವನ್ನು ಸವಿಯತೊಡಗಿದರು. ಇದೆಲ್ಲ ಏನು ನಡೆಯುತ್ತಿದೆ ಅಂತ ಗೌರಿಯ ಕಣ್ಣುಗಳು ಒಂದು ಕ್ಷಣವೂ ಮುಚ್ಚದೆ ತೆರೆದುಕೊಂಡು ನೋಡುತ್ತಿದ್ದವು. ಸ್ವಲ್ಪ ಸಮಯದ ನಂತರ ಗೌರಿಯು ಅವರ ಎದುರು ಹೋದಾಗ ತಾಯಿ ಮಗಳಿಬ್ಬರು ಅವಳನ್ನೇ ವಿಚಿತ್ರದಿಂದ ನೋಡಿದರು. ಗಾಯತ್ರಿಯು ಖುಷಿಯಿಂದ ಗೌರಿಯನ್ನ ನೋಡಿ ಎದ್ದು ಬಂದು ಅವಳನ್ನ ತಬ್ಬಿಕೊಂಡಳು. ಆಗ ದೇವಕಿಯು, ಅರೆ ಸೊಸೆ, ತವರಿಗೆ ಹೋಗುತ್ತೇನೆ ಅಂತ ಹೋದವಳು ಅಚಾನಕ್ಕಾಗಿ ಮರಳಿ ಏಕೆ ಬಂದೆ ಅಂತ ಕೇಳಿದಾಗ ಗೌರಿಯು, ಇಲ್ಲ ಅತ್ತೆ, ನಾನು ಸ್ಟೇಷನ್ನಲ್ಲಿ ಇದ್ದಾಗ ಮತ್ತೆ ಅಮ್ಮನ ಫೋನ್ ಬಂದಿತ್ತು. ಅಪ್ಪ ಈಗ ಹುಷಾರಾಗಿದ್ದಾರಂತೆ. ಅವರ ಹೊಟ್ಟೆ ಗ್ಯಾಸ್ ಆಗಿ ಎದೆಯಲ್ಲಿ ನೋವು ಕಾಣಿಸಿಕೊಂಡಿತ್ತಂತೆ. ಡಾಕ್ಟರ್ ಔಷಧಿ ಮಾತ್ರೆ ಕೊಟ್ಟು ಕಳಿಸಿದ್ದಾರಂತೆ. ಮನೆಯಲ್ಲಿ ನೀವು ಒಬ್ಬರೇ ಆಗಿದ್ದಕ್ಕೆ ಬೇಜಾರಾಗಿರಬಹುದು ಅಂತ ಯೋಚಿಸಿ ಮರಳಿ ಬಂದು ಬಿಟ್ಟೆ ಅಂತ ಹೇಳಿದಳು. ಆಗ ಗಾಯತ್ರಿಯು, ಪರವಾಗಿಲ್ಲ ಅತ್ತಿಗೆ, ನೀವು ಬರದೇ ಇದ್ದರೂ ನಾನು ಬಂದಿದ್ದೇನಲ್ಲ. ಅಮ್ಮಳಿಗೆ ಒಂಟಿಯಾಗಿ ಇರಲಿಕ್ಕೆ ಬೇಜಾರಾಗಿತ್ತು. ಅದಕ್ಕಾಗಿ ನನಗೆ ಫೋನ್ ಮಾಡಿ ಕರೆಸಿಕೊಂಡು ಇಂದು ನಾನೇ ನನ್ನ ಕೈಯಾರೆ ಮೃಷ್ಟಾನ್ನ ಮಾಡಿ ತಿನ್ನಿಸುತ್ತೇನೆ ಅಂತ ಹೇಳಿದಳು. ನಿಜವಾಗ್ಲೂ ಅಮ್ಮನ ಕೈ ಅಡುಗೆ ಅಂದರೆ ತುಂಬಾ ಚೆನ್ನಾಗಿ ಆಗಿರುತ್ತದೆ ಅಂತ ಖುಷಿಯಿಂದ ಹೇಳಿದಳು. ಗೌರಿಯು ವ್ಯಂಗ್ಯವಾಗಿ ನಗುತ್ತಾ, ಹೌದು ಅಕ್ಕ, ಅಮ್ಮನ ಕೈ ಅಡುಗೆ ಅಂದರೆ ಚೆನ್ನಾಗಿ ಆಗಿರುತ್ತದೆ. ಆದರೆ ಅತ್ತೆಯ ಕೈ ಅಡುಗೆ ಅಂದರೆ ಸುಮಾರಾಗಿರುತ್ತದೆ. ಅಮ್ಮ ಇದ್ದವಳು ಅತ್ತೆ ಆದ ತಕ್ಷಣ ಅವಳ ಮೈಯಲ್ಲಿ ಶಕ್ತಿಯೇ ಇರುವುದಿಲ್ಲ ಅಂತ ಪರೋಕ್ಷವಾಗಿ ಹೇಳಿದಾಗ ಗಾಯತ್ರಿಯು ಹೈರಾಣಾಗಿ, ಇದೇನು ಹೇಳುತ್ತಿದ್ದೀರಿ ಅತ್ತಿಗೆ ನೀವು ಅಂತ ಕೇಳಿದಳು.
ಆಗ ಗೌರಿಯು, ಏನೂ ಇಲ್ಲ ಅಕ್ಕ, ನಿಮಗಿದು ತಿಳಿಯುವುದಿಲ್ಲ, ಹೋಗ್ಲಿ ಬಿಡಿ ಅಂದಾಗ ಗಾಯತ್ರಿಯು, ಇಲ್ಲ ಏನೋ ಇದೆ, ನೀವು ಹೀಗೇಕೆ ಹೇಳಿದಿರಿ, ಏನು ವಿಷಯ ನನಗೆ ಹೇಳಿ. ಅಮ್ಮ ನನಗೆ ಮೃಷ್ಟಾನ್ನ ಮಾಡಿ ತಿನ್ನಿಸುತ್ತಿರುವುದು ನಿಮಗೇನಾದರೂ ಬೇಜಾರಾ? ನೋಡಿ, ಎಲ್ಲ ತಾಯಿಗಳು ತನ್ನ ಮಗಳಿಗಾಗಿ ಏನಾದರೂ ಮಾಡಬೇಕು ಅಂತ ಯೋಚಿಸುತ್ತಾಳೆ. ಅಷ್ಟಕ್ಕೂ ನನ್ನ ಅಮ್ಮ ಇಷ್ಟೆಲ್ಲ ಮಾಡಿ ನನಗೆ ತಿನ್ನಿಸಿದರೆ ನಿಮಗೇಕೆ ಬೇಸರ ಅಂತ ನೇರವಾಗಿ ಕೇಳಿದಳು. ಆಗ ಗೌರಿಯು, ನಿಮ್ಮ ತಾಯಿ ನಿಮಗೆ ಏನನ್ನಾದರೂ ಮಾಡಿ ತಿನ್ನಿಸಲಿ, ನನಗೇನು ಬೇಸರವಿಲ್ಲ ಅಕ್ಕ. ಅವರು ನನಗೂ ಮಾಡಿ ತಿನ್ನಿಸಲಿ ಅಂತ ನಾನು ಬಯಸುವುದಿಲ್ಲ. ಆದರೆ ನಾನು ಯಾವಾಗ ಈ ಮನೆಯ ಹೊಸಲಿ ತುಳಿದು ಬಂದೆನೋ ಆಗಿನಿಂದ ಬರೀ ಸೊಸೆ ನನಗೆ ವಯಸ್ಸಾಗಿದೆ, ನನಗೆ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡು ಕುಡಿಯಲು ಆಗುವುದಿಲ್ಲ ಅನ್ನುವುದನ್ನೇ ಕೇಳಿದ್ದೇನೆ. ಇವರು ತಮ್ಮ ರೂಮಲ್ಲಿ ಇಟ್ಟ ಒಂದು ಗ್ಲಾಸ್ ನೀರನ್ನು ಎದ್ದು ತೆಗೆದುಕೊಂಡು ಕುಡಿಯಲು ಆಗುವುದಿಲ್ಲ. ನೀರಿನ ಗ್ಲಾಸ್ ಕೊಡಲು ನನ್ನನ್ನು ಕೂಗಿ ಕರೆಯುತ್ತಾರೆ. ನಾನು ಗಾಢ ನಿದ್ರೆಯಲ್ಲಿದ್ದರೆ ಫೋನ್ ಕಾಲ್ ಮಾಡಿ ತಮ್ಮ ರೂಮಿಗೆ ಕರೆಯುತ್ತಾರೆ. ಅಂತಹ ನಿದ್ದೆಯಲ್ಲಿದ್ದರೂ ನಾನು ಎದ್ದು ಬಂದು ಇವರ ಕೋಣೆಯಲ್ಲಿ ಇರುವ ಮಂಚದ ಪಕ್ಕದ ಟೇಬಲ್ ಮೇಲೆ ಇರುವ ನೀರನ್ನು ಇವರಿಗೆ ಕೊಡಬೇಕು. ಆಗ ಇವರ ಬಾಯಾರಿಕೆ ನೀಗುತ್ತದೆ. ಈಗ ನೀನೇ ಹೇಳು ಅಕ್ಕ, ಇದು ಗೋಳು ಹೊಯ್ದುಕೊಳ್ಳುವುದು ಅಲ್ಲದೆ ಮತ್ತಿನ್ನೇನು ಅಂತ ಹೆದರಿಕೊಳ್ಳದೆ ಕೇಳಿದಳು. ಈಗ ದೇವಕಿಯ ತಲೆ ಕೆಳಗಾಯಿತು. ಗೌರಿಯು ಮುಂದುವರೆದು ದೇವಕಿಗೆ, ಅತ್ತೆ, ಸೊಸೆಯನ್ನು ನೋಡಿದರೆ ನೀವು ಮುದುಕಿಯಾಗಿ ಬಿಡುತ್ತೀರಿ. ಮಗಳನ್ನು ಕರೆದು ಮೃಷ್ಟಾನ್ನ ಮಾಡಿ ತಿನ್ನಿಸಲಿಕ್ಕೆ ನಿಮಗೆ ವಯಸ್ಸಾಗಿರುವುದಿಲ್ಲವೇ? ನಾನೇನು ನಿಮಗೆ ಮೃಷ್ಟಾನ್ನ ಮಾಡಿ ತಿನ್ನಿಸಲಿಕ್ಕೆ ಕೇಳುವುದಿಲ್ಲ. ಮನೆಯ ಕೆಲಸದಲ್ಲಿ ನನಗೆ ಸ್ವಲ್ಪ ಕೈ ಜೋಡಿಸಿ. ಕಡಿಮೆ ಅಂದರೂ ನೀವು ನಿಮ್ಮ ಸಣ್ಣ ಪುಟ್ಟ ಕೆಲಸಗಳನ್ನು ನೀವೇ ಸ್ವತಃ ಮಾಡಿಕೊಳ್ಳಬಹುದಲ್ಲ. ನಿಮಗೆ ರಾತ್ರಿ ಬಾಯಾರಿಕೆ ಆದರೆ ನೀವೇ ಎದ್ದು ನೀರು ತೆಗೆದುಕೊಂಡು ಕುಡಿಯಲಿಕ್ಕೆ ಆಗುವುದಿಲ್ಲವೇ? ಅದಕ್ಕಾಗಿ ನಿದ್ರೆಯಲ್ಲಿರುವ ಸೊಸೆಯನ್ನ ಎಬ್ಬಿಸುವುದೇ ಅಂತ ಹೇಳಿ ಅವಳು ಕಣ್ಣೀರು ಸುರಿಸತೊಡಗಿದಳು. ಅದಕ್ಕಾಗಿ ಗಾಯತ್ರಿಯು ಹೈರಾಣಾಗಿ, ಅಮ್ಮ, ನೀನು ಸೊಸೆಯೊಂದಿಗೆ ಹೀಗೆ ನಡೆದುಕೊಳ್ಳುವುದೇ? ನನ್ನ ಮದುವೆಯಾಗಿ ಈಗ 3 ತಿಂಗಳಾಗಿದೆ. ಅತ್ತಿಗೆ ಈ ಮನೆಗೆ ಬಂದು ಈಗ 2 ತಿಂಗಳಾಗಿವೆ. ಇಷ್ಟು ಬೇಗನೆ ನಿನಗೆ ವಯಸ್ಸಾಗಿ ಬಿಟ್ಟಿತಾ? ನಾನು ತವರಿಗೆ ಬಂದರೆ ನೀನು ಬಹಳ ಕಾಳಜಿಯಿಂದ ಅಡುಗೆ ಮನೆಗೆ ಬಂದು ಎಲ್ಲ ಕೆಲಸಗಳನ್ನು ಹೊಡೆದು ಹಾಕುತ್ತೆ. ಆದರೆ ಅತ್ತಿಗೆ ಈ ಮನೆಗೆ ಸೊಸೆಯಾಗಿ ಬಂದಾಗಿನಿಂದ ಅವಳೇ ನಾನು ಇಲ್ಲಿ ಬಂದಾಗ ನನ್ನ ಚಾಕರಿ ಮಾಡುತ್ತಾಳೆ. ಆದರೆ ಇಂದು ಅತ್ತಿಗೆ ಇರಲಿಲ್ಲ. ಅದಕ್ಕಾಗಿ ನೀನು ಅಡುಗೆ ಮನೆಗೆ ಬಂದು ಎಲ್ಲ ಕೆಲಸಗಳನ್ನು ಮಾಡಿದೆ. ಆಗ ನಿನಗೆ ವಯಸ್ಸಾಗಿರಲಿಲ್ಲವೇ? ಆದರೆ ಸೊಸೆ ಮನೆಯಲ್ಲಿ ಇದ್ದಾಗ ನಿನಗೆ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡು ಕುಡಿಯಲಿಕ್ಕೆ ಆಗುವುದಿಲ್ಲ. ಹೀಗೇಕೆ ಮಾಡುತ್ತೀಯಾ ಅಮ್ಮ? ಯಾವಾಗಲಾದರೂ ಮಗಳ ಜಾಗದಲ್ಲಿ ಸೊಸೆಯನ್ನ ಇಟ್ಟು ನೋಡಿದ್ದೀಯಾ ನೀನು?
ನಾನು ಈಗ ನನ್ನ ಗಂಡನ ಮನೆಯಲ್ಲಿ ಇರುತ್ತೇನೆ. ನನ್ನ ಅತ್ತೆಯು ಹೀಗೆ ನಡುರಾತ್ರಿಯಲ್ಲಿ ಒಂದು ಗ್ಲಾಸ್ ನೀರಿಗಾಗಿ ನನ್ನನ್ನು ಎಬ್ಬಿಸಿದರೆ ನಿನಗೇನು ಅನಿಸುತ್ತದೆ ಅಂತ ತುಸು ಸಿಟ್ಟಿನಲ್ಲಿಯೇ ಕೇಳಿದಳು. ದೇವಕಿಯು ಈಗ ಸುಮ್ಮನೆ ತಲೆ ಕೆಳಗೆ ಮಾಡಿಕೊಂಡು ನಿಂತಿದ್ದಳು. ಗಾಯತ್ರಿಯು ಮತ್ತೆ, ಅಮ್ಮ, ಹೀಗೆ ಸುಮ್ಮನೆ ನಿಂತರೆ ಏನೂ ಆಗುವುದಿಲ್ಲ. ಇದೆಲ್ಲ ಬಹಳ ತಪ್ಪು ವಿಷಯವಾಗಿದೆ. ನಿನ್ನ ಹಾಗೆ ನನ್ನ ಅತ್ತೆ ಇದ್ದಿದ್ದರೆ ನಾನು ಒಂದು ಕ್ಷಣವೂ ಅವಳೊಂದಿಗೆ ಇರುತ್ತಿರಲಿಲ್ಲ. ಒಂದು ವೇಳೆ ನಿನ್ನ ಸೊಸೆಯು ನನ್ನ ಹಾಗೆ ವಿಚಾರ ಮಾಡಿದರೆ ಆಗ ನಿನ್ನ ವಯಸ್ಸಾದ ಜೀವನ ಹೇಗೆ ನಡೆಯುತ್ತದೆ? ಒಮ್ಮೆಯಾದರೂ ಅದನ್ನು ಯೋಚಿಸಿದ್ದೀಯಾ? ಅತಿಯಾದರೆ ಅಮೃತವೂ ವಿಷವಂತೆ ಅಮ್ಮ. ಅತಿಯಾದರೆ ಅವನತಿಯಾಗುವುದರಲ್ಲಿ ಹೆಚ್ಚಿನ ಸಮಯ ಬೇಕಾಗುವುದಿಲ್ಲ. ಇಷ್ಟು ಒಳ್ಳೆಯ ಸೊಸೆ ಸಿಕ್ಕಿದ್ದಕ್ಕೆ ನೀನು ಸಂತೋಷವಾಗಿರಬೇಕು. ಅವಳು ಮನೆ ಸಂಸಾರವನ್ನ ಒಂದಾಗಿ ತೂಗಿಸಿಕೊಂಡು ಹೋಗಬೇಕು ಅಂತಿದ್ದಾಳೆ. ನಾನು ಯಾವಾಗ ಇಲ್ಲಿಗೆ ಬಂದರೂ ಅತ್ತಿಗೆ ಬಹಳ ಖುಷಿ ಪಡುತ್ತಾಳೆ. ನನಗಾಗಿ ತರತರದ ಮೃಷ್ಟಾನ್ನ ಮಾಡಿ ತಿನ್ನಿಸುತ್ತಾಳೆ. ನಾನು ಈಗ ಈ ಮನೆಯಲ್ಲಿ ಇಲ್ಲ, ಅದಕ್ಕಾಗಿ ನಿನ್ನ ಸೊಸೆಯೇ ನಿನ್ನ ಕಾಳಜಿ ಮಾಡುತ್ತಾಳೆ. ನಿನ್ನೊಂದಿಗೆ ಖುಷಿ ಖುಷಿಯಾಗಿ ಮಾತನಾಡುತ್ತಾಳೆ. ನೀನು ಅವಳೊಂದಿಗೆ ಈ ರೀತಿ ನಡೆದುಕೊಂಡು ಅವಳ ಮನಸ್ಸನ್ನು ನೋಯಿಸುತ್ತಿ. ನೀನು ವಯಸ್ಸಾದ ಮೇಲೆ ಪ್ರೀತಿಯಿಂದ ಎರಡು ಮಾತನಾಡಲು ನಿನ್ನೊಂದಿಗೆ ಯಾರೂ ಇಲ್ಲದಂತೆ ಮಾಡಿಕೊಳ್ಳುತ್ತಿ. ಅಷ್ಟರಲ್ಲಿ ನಿನ್ನ ಸೊಸೆಯ ಮನಸ್ಸು ಕರಗಿ ಅವಳು ಕರ್ತವ್ಯ ಅಂದುಕೊಂಡು ನಿನ್ನ ಸೇವೆ ಮಾಡಬಹುದು. ಆದರೆ ನೀನು ಅವಳೊಂದಿಗೆ ಪ್ರೀತಿಯ ಸಂಬಂಧವನ್ನ ಬೆಳೆಸಲು ಸಾಧ್ಯವಾಗುವುದಿಲ್ಲ. ನಿನ್ನ ಸೊಸೆ ಯಾವತ್ತಿಗೂ ನಿನ್ನನ್ನು ಗೌರವದಿಂದ ನೋಡಬೇಕು ಅಂತ ನಿನಗೆ ಅನಿಸುವುದಿಲ್ಲವೇ? ಅವಳ ದೃಷ್ಟಿಯಲ್ಲಿ ಗೌರವ ಉಳಿಸಿಕೊಳ್ಳಬೇಕು ಅಂದರೆ ಅವಳೊಂದಿಗೆ ಪ್ರೀತಿಯಿಂದ ಚೆನ್ನಾಗಿ ನಡೆದುಕೋ. ಅತ್ತೆ ಆದವಳು ಸೊಸೆ ಬಂದ ತಕ್ಷಣ ನನಗೆ ವಯಸ್ಸಾಗಿದೆ ಅಂದುಕೊಳ್ಳುವುದು ತಪ್ಪು. ಅಂತವರು ವಯಸ್ಸಾಗುವುದರೊಳಗೆ ಸೊಸೆಯಿಂದ ಎಷ್ಟು ಸಂಬಂಧವನ್ನ ಹಾಳು ಮಾಡಿಕೊಳ್ಳುತ್ತಾರೆ ಅಂದರೆ ಸೊಸೆಯಾದವಳು ಅತ್ತೆಯ ಯಾವ ಕೆಲಸವನ್ನು ಮಾಡಲು ಇಷ್ಟಪಡುವುದಿಲ್ಲ. ಮತ್ತು ಎಲ್ಲಿಯವರೆಗೆ ಮನುಷ್ಯ ವಯಸ್ಸಾಗಿ ಮುದುಕರಾಗಿರುವುದಿಲ್ಲವೋ ಅಲ್ಲಿಯವರೆಗೂ ಸೊಸೆಗೆ ಇನ್ನಿಲ್ಲದ ಕಿರುಕುಳ ಕೊಡುತ್ತಾರೆ. ಅಂತವರಿಗೆ ಹೇಳಿಕೊಳ್ಳಲಿಕ್ಕೆ ಮಾತ್ರ ವಯಸ್ಸಾಗಿರುತ್ತದೆ ಅಂತ ನೇರವಾಗಿ ಮತ್ತು ಸ್ಪಷ್ಟವಾಗಿ ತಿಳಿಸಿ ಹೇಳಿದಳು. ದೇವಕಿಯ ಕಣ್ಣಿಂದ ಪಶ್ಚಾತ್ತಾಪದ ಕಣ್ಣೀರು ಸುರಿಯತೊಡಗಿದವು. ಅವಳು ತುಂಬಿದ ಗಂಟಲಿನಿಂದ, ಸಾಕು ಮಾಡು ಮಗಳೇ, ಸಾಕು, ನನ್ನನ್ನ ಕ್ಷಮಿಸಿಬಿಡು, ನನ್ನಿಂದ ದೊಡ್ಡ ತಪ್ಪು ಆಗುತ್ತಲಿತ್ತು ಅನ್ನುತ್ತಾ ಗೌರಿಯ ಕಡೆಗೆ ತಿರುಗಿ, ಸೊಸೆ, ಇನ್ನು ಮುಂದೆ ನಿನ್ನನ್ನ ಬೇಕು ಅಂತ ಗೋಳು ಹೊಯ್ದುಕೊಳ್ಳುವುದಿಲ್ಲ. ಇನ್ನೇನು ಸೊಸೆ ಬಂದಳು, ಅವಳಿಗೆ ಆರ್ಡರ್ ಮಾಡುತ್ತಾ ಎಲ್ಲಾ ಕೆಲಸವನ್ನ ಮಾಡಿಸಿಕೊಳ್ಳುತ್ತೇನೆ ಅಂತ ನಾನು ಅಂದುಕೊಂಡಿದ್ದೆ. ನಿಜವಾಗ್ಲೂ ನಾನು ದೊಡ್ಡ ತಪ್ಪು ಮಾಡಿದೆ. ಒಂದು ವೇಳೆ ನನಗೆ ಯಾರಾದರೂ ಇಂತಹ ಸಣ್ಣ ಪುಟ್ಟ ಕೆಲಸಕ್ಕೆ ಬೇಸರ ಪಡಿಸುತ್ತಿದ್ದರೆ ನನಗೂ ಕೂಡ ಬಹಳ ಬೇಜಾರಾಗುತ್ತಿತ್ತು. ನೀನಾದರೆ ಹಗಲೆಲ್ಲ ಕೆಲಸ ಮಾಡುತ್ತಲೇ ಇರುತ್ತೀಯ, ಆದರೆ ರಾತ್ರಿಯೂ ನಿನಗೆ ನೆಮ್ಮದಿಯಿಂದ ನಿದ್ದೆ ಮಾಡಲು ನಾನು ಬಿಡುತ್ತಿರಲಿಲ್ಲ. ನಡು ನಡುವೆ ನಿನ್ನನ್ನು ನಿದ್ದೆಯಿಂದ ಎಬ್ಬಿಸುತ್ತಿದ್ದೆ. ಅದಕ್ಕಾಗಿ ನಿನ್ನ ನಿದ್ದೆ ಪೂರ್ತಿ ಆಗುತ್ತಿಲ್ಲ ಅಂತ ನನಗೆ ಗೊತ್ತಿತ್ತು. ಆದರೂ ನನಗೆ ಅದರಲ್ಲಿ ಖುಷಿ ಸಿಗುತ್ತಿತ್ತು. ನನಗೆ ಒಬ್ಬ ಪುಕ್ಕಟೆ ಕೆಲಸದವಳು ಸಿಕ್ಕಿದ್ದಾಳೆ, ಅವಳಿಂದ ನಾನು ಯಾವ ಕೆಲಸವನ್ನಾದರೂ ಮಾಡಿಸಿಕೊಳ್ಳಬಹುದು ಅಂದುಕೊಂಡಿದ್ದೆ. ಕೊನೆಗೂ ಇದು ಎಷ್ಟು ದಿನದ ಮಟ್ಟಿಗೆ ನಡೆಯುತ್ತದೆ? ನಾನು ನಿಜವಾಗ್ಲೂ ದೊಡ್ಡ ತಪ್ಪು ಮಾಡುತ್ತಿದ್ದೆ. ನಿನ್ನಿಂದ ಆದರೆ ನನ್ನನ್ನ ಕ್ಷಮಿಸಿಬಿಡು ಅಂತ ಕೈ ಮುಗಿದು ಕೇಳಿಕೊಂಡಳು. ಅತ್ತೆ ಹೀಗೆ ಕೈ ಮುಗಿದು ಕ್ಷಮೆ ಕೇಳುತ್ತಿದ್ದರೆ ಪಾಪ ಗೌರಿ ತಾನೇ ಏನು ಮಾಡಬೇಕು? ಸುಮ್ಮನೆ ತಲೆ ತಗ್ಗಿಸಿ ಕಣ್ಣೀರು ಸುರಿಸುತ್ತಿದ್ದಳು. ಅಷ್ಟಕ್ಕೂ ತನ್ನ ಅತ್ತೆ ಸುಧಾರಿಸುತ್ತಾಳೆ ಅಂತ ಗೌರಿ ಅಂದುಕೊಂಡಿರಲಿಲ್ಲ. ಆದರೆ ಅಂದಿನಿಂದ ದೇವಕಿಯು ಸಣ್ಣ ಪುಟ್ಟ ಕೆಲಸಕ್ಕಾಗಿ ಗೌರಿಯನ್ನ ಕರೆಯುವುದು ನಿಂತಿತ್ತು. ರಾತ್ರಿ ಬಾಯಾರಿಕೆ ಆದರೂ ನೀರು ಕೊಡಲು ಸೊಸೆಯನ್ನ ಕರೆಯುತ್ತಿದ್ದಿಲ್ಲ. ಸ್ನೇಹಿತರೆ, ಒಮ್ಮೆಮ್ಮೆ ಈ ಸಣ್ಣ ಪುಟ್ಟ ವಿಷಯಕ್ಕಾಗಿಯೇ ಮನೆಯಲ್ಲಿ ತಪ್ಪು ತಿಳುವಳಿಕೆ ಶುರುವಾಗುತ್ತದೆ. ಅದಕ್ಕಾಗಿ ವಿಷಯ ಸಣ್ಣದಿರುವಾಗಲೇ ಪರಸ್ಪರ ಮಾತನಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳುವುದು ಉತ್ತಮ. ಇಲ್ಲದಿದ್ದರೆ ಸಮಯ ಕಳೆದಂತೆ ಸಮಸ್ಯೆ ದೊಡ್ಡದಾಗಿ ಬೆಳೆಯುತ್ತಾ ಹೋಗುತ್ತದೆ. ಅದೇ ಸಮಸ್ಯೆಯಿಂದ ಬಹುಶಃ ಮನೆಯಲ್ಲಿನ ಸಂಬಂಧಗಳು ಮುರಿದು ಬೀಳಬಹುದು. ಸ್ನೇಹಿತರೆ, ದೇವಕಿ ಹಾಗೂ ಗೌರಿಯ ನಡುವೆ ಗಾಯತ್ರಿಯು ಜಾನ್ವೆಯಿಂದ ಸಂಬಂಧದ ಮಹತ್ವದ ಸೇತುವೆ ಕಟ್ಟಿದ್ದು ನಿಮಗೆ ಇಷ್ಟವಾಗಿದ್ರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರ ಕತೆಗಳನ್ನ ನೋಡಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.